ನಮಸ್ಕಾರ ರೈತ ಬಂದವರೇ, ಈ Potassium humate ಅನ್ನೋದು ಪ್ರತಿಶತ ಎಂಬತ್ತರಿಂದ ತೊಂಬತ್ತು ಪರ್ಸೆಂಟ್ ರೈತರು ಇದನ್ನ ನಿಮ್ಮ ಹೊಲದಲ್ಲಿ ಬಳಕೆ ಮಾಡಿರ್ತೀರ. ಈ Potassium humate ಅಂದ್ರೆ ಇದು ಒಂದು ಲಿಗ್ನೈಟ್ ಎಂಬ ಅದಿರಿನಿಂದ ಸಂಸ್ಕರಣೆ ಮಾಡಲ್ಪಟ್ಟಂತಹ ಒಂದು ನೈಸರ್ಗಿಕವಾದಂತಹ ಕಪ್ಪು ಬಣ್ಣದ ಒಂದು ನೈಸರ್ಗಿಕ ವಸ್ತು ಇದಾಗಿರುತ್ತೆ. ಇದರಲ್ಲಿ ನಿಮ್ಗೆ ನೋಡ್ತಾ ಹೋದ್ರೆ ಇದು five percent, ten percent, twenty percent, fifty percent ಹೀಗೆ ವಿವಿಧ ಒಂದು ಪರ್ಸೆಂಟೇಜ್ಗಳಲ್ಲಿ ನಿಮಗೆ ಮಾರುಕಟ್ಟೆಯಲ್ಲಿ ಲಭ್ಯವಿರುತ್ತೆ. ಬಟ್ ಆದರೆ ನೈಂಟಿ ಏಟ್ ಪರ್ಸೆಂಟ್ ನಲ್ಲಿ ದೊರೀತಕ್ಕಂತ ಈ ಒಂದು Potassium humate ಇದು ಒಂದು ಪ್ರೀಮಿಯಂ ಕ್ವಾಲಿಟಿ ಇದಾಗಿರುತ್ತೆ. Potassium humate ಬಳಸೋದ್ರಿಂದ ಕೃಷಿಯಲ್ಲಿ ಆಗುವಂತಹ ಉಪಯೋಗಗಳನ್ನ ನೀವು ನೋಡೋದಾದ್ರೆ ಈ ಒಂದು Potassium humate ಅನ್ನ ಬಳಸಿದಂತಹ ಸಸ್ಯದಲ್ಲಿ ಇದು ಆಂಟಿ ಸ್ಟ್ರೆಸ್ ಆಗಿ ಕೆಲಸ ಮಾಡುತ್ತೆ. ಅಂದ್ರೆ ನಿಮ್ಮ ಒಂದು ಸಸ್ಯವು ಯಾವುದೇ ಒಂದು ವಾತಾವರಣದ ಸ್ಟ್ರೆಸ್ಸು, ಯಾವುದೇ ಒಂದು ಡಿಸೀಸ್ ಸ್ಟ್ರೆಸ್ಸು, ಯಾವುದೇ ಒಂದು ಸ್ಟ್ರೆಸ್ಸಿಗೆ ಒಳಪಟ್ಟಿದ್ರೆ ಇದನ್ನ ರಿಲೀವ್ ಮಾಡೋದಕ್ಕೆ ಈ ಒಂದು Potassium humate ಸಹಾಯವನ್ನ ಮಾಡ್ತದೆ. ಇದು ಒಂದು ಭೂಮಿಯಲ್ಲಿ ಇರ್ತಕ್ಕಂಥ ಪೋಷಕಾಂಶಗಳನ್ನ ಗಿಡಗಳು ಹೀರಿಕೊಳ್ಳಲು ಸಹಾಯ ಮಾಡುತ್ತದೆ. ಅದೇ ರೀತಿ ಲಭ್ಯವಾಗದ ಪೋಷಕಾಂಶವನ್ನ ಲಭ್ಯವಾಗುವಂತೆ ಸಸ್ಯಗಳಿಗೆ ಒದಗಿಸಿಕೊಡುತ್ತೆ. ಅದೇ ರೀತಿ ಈ ಒಂದು Potassium humate ಅನ್ನ ಕೊಡುವುದರಿಂದ ನಿಮ್ಮ ಮಣ್ಣಿನಲ್ಲಿ ಶೇಖರಣೆಯಾಗುವಂತಹ ಒಂದು ವಿಷ ಪದಾರ್ಥಗಳನ್ನ ಇದು ಕಡಿಮೆ ಮಾಡುತ್ತದೆ. ಅದೇ ರೀತಿ ಈ ಒಂದು Potassium humate ಒಂದು ಬಯೋಸ್ಟಿಮ್ಯುಲೆಂಟ್ ಆಗ್ಬಿಟ್ಟು ಇದು ಇಳುವರಿ ಹೆಚ್ಚು ಆಗುವುದಕ್ಕೆ ಸಹಾಯವನ್ನ ಮಾಡುತ್ತದೆ. ಇದು ಸಾಮಾನ್ಯವಾಗಿ ನಿಮ್ಮ ಬೆಳೆಯಲ್ಲಿ ಒಂದು ಐದರಿಂದ ಇಪ್ಪತ್ತು ಪರ್ಸೆಂಟ್ ಇಳುವರಿ ಹೆಚ್ಚು ಮಾಡಲು ಇದು ಸಹಾಯವನ್ನ ಮಾಡುತ್ತದೆ. ಮಣ್ಣಿನಲ್ಲಿ ಕೆಲವೊಂದು ಸಮಸ್ಯೆಗಳಾದಂತಹ ಈ ಒಂದು ಮಣ್ಣು ಸೀಳುವಂತಹ ಒಂದು ಸಮಸ್ಯೆ ಏನಾದ್ರೂ ಇತ್ತಂದ್ರೆ ಇದು ಒಂದು ಮಣ್ಣು ಸೀಳುವಿಕೆಯನ್ನ ಕಡಿಮೆ ಮಾಡುತ್ತದೆ. ಅದೇ ರೀತಿ ಇದು ಕಪ್ಪು ಬಣ್ಣ ಇರೋದ್ರಿಂದ ಒಳ್ಳೆ ಗುಡ್ ಅಬ್ಸರ್ಬೆಂಟ್ ಆಗಿರುತ್ತೆ. ನಿಮ್ಮ ಮಣ್ಣಿನಲ್ಲಿ ಮಳೆ ಏನಾದ್ರೂ ಜಾಸ್ತಿ ಬಂದ್ಬಿಟ್ಟು ಅಥವಾ ನೀರೇನಾದ್ರೂ ಯಥೇಚ್ಛವಾಗಿ ಕೊಟ್ಟಾಗ ಹರಿದು ಹೋಗುವಂತಹ ಪೋಷಕಾಂಶಗಳನ್ನ ಇದು ಪೋಲಾಗದಂತೆ ಹಿಡಿದಿಟ್ಟುಕೊಳ್ಳುವಂತಹ ಸಾಮರ್ಥ್ಯ ಈ ಒಂದು Potassium humate ಅಲ್ಲಿ ಇರುತ್ತದೆ. ಇದನ್ನ ನಾವು ನಮ್ಮ ಸಸ್ಯದಲ್ಲಿ ಬಳಸುವುದರಿಂದ ಬಿಳಿ ಬೇರಿನ ಸಂಖ್ಯೆಯು ವೃದ್ಧಿ ಆಗ್ಬಿಟ್ಟು ಗಿಡದ ಬೆಳವಣಿಗೆ ಚೆನ್ನಾಗಾಗುತ್ತೆ. ಹೂವಿನ ಸಮಯದಲ್ಲಿ ಇದನ್ನ ಬಳಸೋದ್ರಿಂದ ಹೆಚ್ಚು ಹೂಗಳನ್ನ ನಾವು ಪಡೆಯಬಹುದಾಗಿದೆ. ಇದನ್ನ ಹಣ್ಣಿನ ಸಮಯದಲ್ಲಿ ಬೆಳೆಯೋದ್ರಿಂದ ಒಳ್ಳೆಯ ಫ್ರೂಟ್ ಸೆಟ್ಟಿಂಗ್ ಆಗ್ಬಿಟ್ಟು ಕಾಯಿ ಇಳುವರಿ ಒಳ್ಳೆ ಶೈನಿಂಗ್ ಆಗಿ ನಮ್ಗೆ ಸಿಗುತ್ತದೆ. ಇದನ್ನ ಡೆವಲಪ್ಮೆಂಟ್ ಕೊನೆ ಸ್ಟೇಜ್ ಅಲ್ಲಿ ಬಳಸೋದ್ರಿಂದ ನಮ್ಮ ಒಂದು ಹಣ್ಣಿನ ಸಿಪ್ಪೆಯು ದಪ್ಪ ಆಗ್ಬಿಟ್ಟು ಈ ಒಂದು ಹಣ್ಣಿನ ತರಕಾರಿಯ ಶೆಲ್ಫ್ ಲೈಫ್ ಅಂದ್ರೆ ಬಾಳುವಿಕೆಯನ್ನ ಇದು ಜಾಸ್ತಿ ಮಾಡುತ್ತದೆ. ಈ ಒಂದು Potassium humate ನ ನೀವು ಈ ಬೆಳೆನ ಅಂತಲ್ಲ, ನೀವು ಬೆಳೀತಕ್ಕಂತ ಪ್ರತಿಯೊಂದು ಬೆಳೆಗಳಾದ ಕೃಷಿ ಬೆಳೆಗಳು ಅಕ್ಕಿ, ಗೋಧಿ, ಭತ್ತ, ಮೆಕ್ಕೆಜೋಳ, ರಾಗಿ, ತರಕಾರಿ, ಪ್ರತಿಯೊಂದು ತರಕಾರಿ ಬೆಳೆಗಳಲ್ಲೂ, ಸೊಪ್ಪಿನ ಬೆಳೆಗಳಲ್ಲೂ, ಹಣ್ಣಿನ ಬೆಳೆಗಳಲ್ಲೂ, ಹೂವಿನ ಬೆಳೆಗಳಲ್ಲೂ, ಸಾಂಬಾರು ಪದಾರ್ಥ, ತೋಟಗಾರಿಕೆ ಬೆಳೆ, ಹೀಗೆ ಪ್ರತಿಯೊಂದು ಬೆಳೆಗಳಲ್ಲೂ ಈ ಒಂದು Potassium humate ನ ನೀವು ಬಳಸ್ಬೋದು. ಇದರಿಂದ ಯಾವುದೇ ಒಂದು ಸೈಡ್ ಎಫೆಕ್ಟ್ ಇರೋದಿಲ್ಲ. ಯಾಕಂತ ಅಂದ್ರೆ ಇದು ಒಂದು ನೈಸರ್ಗಿಕ ಮೂಲದ ಒಂದು ವಸ್ತು ಆಗಿರುತ್ತೆ.
ಅದೇ ರೀತಿ ಈ ಒಂದು ಪೊಟ್ಯಾಷಿಯಂ ಹ್ಯೂಮೇಟ್ ಬೇರೆ ಒಂದು ಕೆಮಿಕಲ್ ಜೊತೆ ಇದು ಸಾಮಾನ್ಯವಾಗಿ ರಿಯಾಕ್ಷನ್ ಮಾಡೋದಿಲ್ಲ. ಇದು ಫಂಗಿಸೈಡ್ ಜೊತೆ ಆಗ್ಲಿ, ಇನ್ಸೆಕ್ಟಿಸೈಡ್ ಜೊತೆ ಆಗ್ಲಿ, ಬೇರೆ ಕೆಮಿಕಲ್ ಅನ್ಯ ಕೆಮಿಕಲ್ ಜೊತೆ ಆಗ್ಲಿ ಇದು ರಿಯಾಕ್ಷನ್ ಮಾಡೋದಿಲ್ಲ. ಈ ಒಂದು ಪೊಟ್ಯಾಷಿಯಂ ಹ್ಯೂಮೇಟ್ ನ ನೀವೇನಾದ್ರೂ ಸ್ಪ್ರೇ ತಗೊಳ್ತೀರಾ ಅಂತಂದ್ರೆ ಇದು ಒಂದು ನೀವು ಇನ್ನೂರು ಲೀಟರ್ ನೀರಿನಲ್ಲಿ ಅರ್ಧ ಕೆಜಿ ಪೊಟ್ಯಾಷಿಯಂ ಹ್ಯೂಮೇಟ್ ಅನ್ನ ತಗೊಂಡ್ಬಿಟ್ಟು ಸ್ಪ್ರೇ ಅನ್ನ ತಗೊಳ್ಳಿ. ಅಥವಾ ಇಲ್ಲ ನಾವು ಡ್ರಿಪ್ ಅಲ್ಲಿ ಕೊಡ್ತೀರಿ ಅಂತಂದ್ರೆ ನೀವು ಒಂದು ಕೆಜಿ ಪೊಟ್ಯಾಷಿಯಂ ಹ್ಯೂಮೇಟ್ ಒಂದು ಎಕರೆ ಹಂಗೆ ನೀವು ಒಂದು ಎಕರೆಗೆ ಕೊಡ್ಬೋದು. ಇದನ್ನ ಇಪ್ಪತ್ತು ದಿನದ ಅಂತರದಲ್ಲಿ ನೀವು ಇದನ್ನ ಬೆಳೆಗಳಿಗೆ ಕೊಡ್ತಾ ಹೋಗ್ಬೋದು. ಯಾವುದೇ ಒಂದು ಸೈಡ್ ಎಫೆಕ್ಟ್ ಇರೋದಿಲ್ಲ, ಯಾವುದೇ ಒಂದು ಟಾಕ್ಸಿಸಿಟಿ ನಾವು ಒಂದು ಕೃಷಿಯಲ್ಲಿ ಇದುವರೆಗೂ ಕಂಡು ಬಂದಿಲ್ಲ. ಇದನ್ನ ಬೆಳೆ ಬೆಳೆ ಸ್ಟಾರ್ಟಿಂಗ್ ನಾಟಿ ಮಾಡ್ದಾಗಿಂದ ಹಿಡಿದ್ಬಿಟ್ಟು ಕೊನೆಗೆ ಹಾರ್ವೆಸ್ಟ್ ಆಗೋ ತನಕ ಇದನ್ನ ಬಳಸ್ಬೋದು. ಇಪ್ಪತ್ತು ದಿನದ ಅಂತರದಲ್ಲಿ ಅಥವಾ ಒಂದು ತಿಂಗಳ ಅಂತರದಲ್ಲಿ ನೀವು ಇದನ್ನ ಬಳಸ್ಬೋದು. ಇನ್ನೊಂದು, ಈ ಒಂದು ಪೊಟ್ಯಾಷಿಯಂ ಹ್ಯೂಮೇಟ್ ಜೊತೆ ಒಂದು ಸಖತ್ತಾಗಿರೋ ಒಂದು ಕಾಂಬಿನೇಷನ್ ನಾನು ನಿಮ್ಗೆ ಇವತ್ತು ಹೇಳ್ಕೊಡ್ತೀನಿ. ಅದೇನಂತ ಅಂದ್ರೆ, ನೀವು ಈ ಒಂದು ಪೊಟ್ಯಾಷಿಯಂ ಹ್ಯೂಮೇಟ್ ಈ ಒಂದು ಫ್ರೂಟ್ ಸೆಟ್ಟಿಂಗ್ ಸಮಯದಲ್ಲಿ ಏನಾದ್ರು ಬಳಸ್ತೀರಾ ಅಂತ ಅಂದ್ರೆ ಈ ಒಂದು ಪೊಟ್ಯಾಷಿಯಂ ಹ್ಯೂಮೇಟ್ ನ ಒಂದು ಕೆಜಿ ತಗೊಳ್ಳಿ ಇನ್ನೂರು ಲೀಟರ್ ನೀರಿಗೆ. ಆ, ಮತ್ತೆ ಒಂದು ಕೆಜಿ ಕಪ್ಪು ಬೆಲ್ಲ ತಗೊಳ್ಳಿ, ಈ ಅಂಗಡಿ ಬೆಲ್ಲ ತಗೋಬೇಡಿ, ಕಪ್ಪು ಬೆಲ್ಲ ತಗೊಳ್ಳಿ. ಅದ್ರ ಜೊತೆ ಜಿಬ್ಬರ್ಲಿಕ್ ಆಸಿಡ್ ಇತ್ತಂದ್ರೆ ಜಿ ಎಫ್ ಫೋರ್ ಇದನ್ನ ಹತ್ತು ಗ್ರಾಮ್ ತಗೊಳ್ಳಿ ಇನ್ನೂರು ಲೀಟರ್ ನೀರಿಗೆ. ಅದು ಇಲ್ಲ ಅಂತಂದ್ರೆ naphthalene acetic acid twenty M L ಅನ್ನ ತಗೊಳ್ಬೇಕಾಗ್ತದೆ. ಇದು ಇಷ್ಟನ್ನ ನೀವು ಮಿಶ್ರಣವನ್ನ ಮಾಡ್ಬಿಟ್ಟು ಒಂದು ಎಕರೆಗೆ ನೀವು ಡ್ರಿಪ್ ಅಲ್ಲಿ ಬಿಡಬೇಕಾಗ್ತದೆ. ಇಲ್ಲ ಅದನ್ನ ಕಲಿಸ್ಬಿಟ್ಟು ನಾಜಲ್ದ ಪೈಪ್ ಲೂಸ್ ಮಾಡ್ಕೊಂಡ್ಬಿಟ್ಟು ಪ್ರತಿಯೊಂದು ಸಸಿಗೂ ಆಯ್ಸ್ಕಂತ ಹೋಗ್ಬೇಕಾಗ್ತದೆ. ಈ ಪೊಟ್ಯಾಷಿಯಂ ಹ್ಯೂಮೇಟ್ ಅನ್ನ ತಗೋಬೇಕಾದ್ರೆ ತುಂಬಾ ಹುಷಾರಾಗಿ ತಗೊಳ್ಳಿ. ಯಾಕಂತಂದ್ರೆ ನಿಮ್ಗೆ ಮಾರ್ಕೆಟ್ ಅಲ್ಲಿ ಸಿಗ್ತಕ್ಕಂತ ಪೊಟ್ಯಾಷಿಯಂ ಹ್ಯೂಮೇಟ್ ಅಲ್ಲಿ ಐವತ್ ಪರ್ಸೆಂಟ್ ಪೊಟ್ಯಾಷಿಯಂ ಹ್ಯೂಮೇಟ್ ಒಂದು ಫೇಕ್ ಆಗಿ ನಮ್ಗೆ ಮಾರ್ಕೆಟ್ ಅಲ್ಲಿ ಸಿಗ್ತಾ ಇದೆ. ಯಾಕಪ್ಪ ಅಂತಂದ್ರೆ ಈ ಒಂದು ಪೊಟ್ಯಾಷಿಯಂ ಹ್ಯೂಮೇಟ್ ನ ಇವ್ರು ಏನ್ ಮಾಡ್ತಾ ಇದಾರೆ ಅಂದ್ರೆ, ಈ ಒಂದು ಕಪ್ಪನ್ನ ಕಪ್ಪಿರುತ್ತೆ ಅಂತ ಹೇಳ್ಬಿಟ್ಟು ಈ ಒಂದು ಇಡ್ಲಿ ಪುಡಿನ ತಗೊಂಬರೋದು, ಆಯಿಲ್ ವೇಸ್ಟ್ ಅನ್ನ ತಗೊಂಬರೋದು, ಫ್ಯಾಕ್ಟ್ರಿ ವೇಸ್ಟ್ ಅನ್ನ ತಗೊಂಬರೋದು, ಇಟ್ಟಿಗೆ ಬಟ್ಟಿ ವೇಸ್ಟ್ ಅನ್ನ ತಗೊಂಬರೋದು, ಇವನ್ನ ಪ್ಯಾಕ್ ಮಾಡ್ಬಿಟ್ಟು ನಿಮ್ಗೆ ಪೊಟ್ಯಾಷಿಯಂ ಹ್ಯೂಮೇಟ್ ಹ್ಯೂಮಿಕ್ ಪುಡಿ ಅಂತ ಹೇಳ್ಬಿಟ್ಟು ನಿಮ್ಗೆ ಇವರು ಮಾರ್ತಾ ಇದ್ದಾರೆ. ಸೊ ಹಾಗಾಗಿ ನೀವು ಈ ಒಂದು ಫೇಕ್ ಅನ್ನ ಕಂಡುಹಿಡಿಬೇಕಂತಂದ್ರೆ ಇವತ್ತು ನಿಮ್ಗೆ ಒಂದು ಸಿಂಪಲ್ ಟೆಸ್ಟ್ ಅನ್ನ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ನೋಡಿ, ನೀವು ನಿಮ್ಮ ಮಾರುಕಟ್ಟೆಯಲ್ಲಿ ಪೊಟ್ಯಾಷಿಯಂ ಹ್ಯೂಮೇಟ್ ಅನ್ನ ತಂದಾಗ ನೋಡಿ ನಿಮ್ಗೆ ಈ ರೀತಿಯಾದಂತಹ ಒಂದು ನಿಮ್ಗೆ ಕೆಜಿ ಪ್ಯಾಕಿಂಗ್ ನನ್ನಲ್ಲಿ ಇವತ್ತಿರೋದು ಯುಮಿಮ್ಯಾಕ್ಸ್ ಪ್ರೋ ಅಂತ ಹೇಳ್ಬಿಟ್ಟು ನಾನಿವತ್ತು ನಿಮ್ಗೆ ಟೆಸ್ಟ್ ತೋರಿಸ್ತಾ ಇರೋದು ಯುಮಿಮ್ಯಾಕ್ಸ್ ಪ್ರೋ. ಇದು ಕೆಜಿ ಪ್ಯಾಕಿಂಗು, ಇದು ಹಾಫ್ ಕೆಜಿ ಪ್ಯಾಕಿಂಗು ಇಲ್ಲಿ ತೋರಿಸ್ತಾ ಇದ್ದೀನಿ. ಈ ಒಂದು ಪೊಟ್ಯಾಷಿಯಂ ಹ್ಯೂಮೇಟ್ ಏನಿದೆ, ನೀವು ಯಾವ್ದಾದ್ರು ಒಂದು ಗಾಜಿನ ಬೀಕರ್ ಅನ್ನ ತಗೊಳ್ಳಿ. ಗಾಜಿನ ಬೀಕರ್ ಏನಾದ್ರು ಸಿಗ್ಲಿಲ್ಲ ಅಂದ್ರೆ ವಾಟರ್ ಬಾಟ್ಲಿ ಸಿಗುತ್ತಲ್ಲ, ಅದನ್ನೇ ಅರ್ಧ ಕಟ್ ಮಾಡ್ಕೊಂಡ್ಬಿಡಿ. ಅರ್ಧ ಕಟ್ ಮಾಡ್ಕೊಂಡ್ಬಿಟ್ಟು ನೀವು ಯಾವ್ದಾದ್ರು ಒಂದು ಪೆನ್ ಅಲ್ಲಿ ಸ್ವಲ್ಪ ಒಂದೇ ಒಂದು ಡ್ರಾಪ್ ಅನ್ನ ತಗೋಬೇಕಾಗ್ತದೆ. ಒಂದು ಡ್ರಾಪ್ ಪೆನ್ನಿನಲ್ಲಿ ತಗೊಂಡ್ಬಿಟ್ಟು ಯಾವ್ದಾದ್ರು ಒಂದು ಬಾಟಲ್ನ ಕಟ್ ಮಾಡಿರ್ತೀರಲ್ಲ, ಈ ಒಂದು ಬಾಟಲ್ ನಲ್ಲಿ ಇದನ್ನ ಈ ರೀತಿಯಾಗಿ ಸಸ್ಪೆಂಡ್ ಮಾಡ್ಬೇಕಾಗುತ್ತೆ. ಸಸ್ಪೆಂಡ್ ಮಾಡಿದಂತಹ ಸಂದರ್ಭದಲ್ಲಿ ಅದು ಸ್ಲೋ ಆಗಿ ಅಲ್ಲಿ ರಿಲೀಸ್ ಆಗ್ಬೇಕಾಗ್ತದೆ. ಇಲ್ಲಿ ನೀವೇನ್ ನೋಡ್ತಾ ಇದ್ದೀರಿ, ಈ ಒಂದು ಸಸ್ಪೆಂಡ್ ಆದಂತಹ ಈ ಒಂದು ಮಾಲಿಕ್ಯೂಲು ಕಂಪ್ಲೀಟ್ ಆಗಿ ಡಿಸಾಲ್ವ್ ಆಗಿ ಕೆಳಗಿಳಿತಾ ಇದೆ. ಕೇವಲ ನಾನು ಇಲ್ಲಿ ತಗೊಂಡಿರೋದು ಒಂದೇ ಡ್ರಾಪ್ ಅನ್ನ ತಗೊಂಡಿದ್ದೀನಿ. ಈ ರೀತಿಯಾಗಿ ತಗೊಂಡಿರ್ತಕ್ಕಂಥ ಒಂದೇ ಡ್ರಾಪ್ ಈ ರೀತಿಯಾಗಿ ಡಿಸಾಲ್ವ್ ಆಗುತ್ತೆ. ಈ ರೀತಿಯಾಗಿ ಡಿಸಾಲ್ವ್ ಆಗಿ ಕಂಪ್ಲೀಟ್ ಏನಾದ್ರೂ ಅದು ಬಂತು ಅಂದ್ರೆ ಅದು ಒರಿಜಿನಲ್ ಆಗಿರುತ್ತೆ. ನೋಡಿ, ನಾನು ನಿಮ್ಗೆ ಸ್ವಲ್ಪ ಜಾಸ್ತಿ ಆಗಿ ತೋರಿಸ್ತೀನಿ.
ಇದು ವಾಟರ್ ಕ್ವಾಲಿಟಿ ಅಷ್ಟೊಂದು ಇಲ್ಲದ ಪ್ಲಾಸ್ಟಿಕ್ ಬಾಟ್ಲಿ ಆಗಿರೋದ್ರಿಂದ ಇದು ಅಷ್ಟೊಂದು ಸರಿಯಾಗಿ ಕಾಣ್ತಾ ಇಲ್ಲ. ಈ ರೀತಿ ಆಗ್ಬಿಟ್ಟು ಇದು ಸಸ್ಪೆಂಡ್ ಆಗಿ ಈ ರೀತಿಯಾಗಿ ಅದು ಕ್ಲೀನ್ ಆಗಿ ಇಳಿಬೇಕಾಗ್ತದೆ. ಈ ರೀತಿಯಾಗಿ ಅದೇನಾದ್ರೂ ಇಳೀತು ಅಂತಂದ್ರೆ ಇದು ಒರಿಜಿನಲ್ ಆಗಿರುತ್ತೆ. ಅಥವಾ ಇದೇನಾದ್ರೂ ಆ ರೀತಿ ಇಳಿಲಿಲ್ದಂಗೆ ಇದೇನಾದ್ರೂ ತಳಕ್ಕೆ ಸೆಟ್ಲ್ ಆಯ್ತು ಅಂತಂದ್ರೆ ಅದು ಫೇಕ್ ಆಗಿರುತ್ತೆ.
ಮಾರುಕಟ್ಟೆಯಲ್ಲಿ ನಿಮಗೆ ಎಪ್ಪತ್ತೆರಡು ಪರ್ಸೆಂಟ್ ಹ್ಯೂಮಿಕ್ ಆಸಿಡ್ಡು, ಹದಿನಾಲ್ಕು ಪರ್ಸೆಂಟ್ ಫುಲ್ವಿಕ್ ಆಸಿಡ್ಡು, ಹನ್ನೆರಡು ಪರ್ಸೆಂಟ್ ಪೊಟ್ಯಾಷಿಯಂ ಉಳ್ಳಂತಹ ಈ ಒಂದು ninety eight percent potassium humate ನಿಮಗೆ ಮಾರುಕಟ್ಟೆಯಲ್ಲಿ ಇನ್ನೂರ ಐವತ್ತು ರೂಪಾಯಿ ಕೆ ಜಿ ಸಿಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತಂದರೆ ಈ ಒಂದು ವಿಡಿಯೋಸ್ಗಳನ್ನ ವಾಟ್ಸಪ್ಪು, ಫೇಸ್ಬುಕ್ಕು ಹಾಗೂ ನಿಮ್ಮ ಸ್ನೇಹಿತರು ಗುಂಪಿನಲ್ಲಿ ಹಂಚ್ಕೊಳ್ಳಿ. ಇದರಿಂದ ನನಗೆ ಹೆಚ್ಚಿನ ವಿಡಿಯೋ ಮಾಡೋದಕ್ಕೆ ಮೋಟಿವೇಶನ್ ಸಿಗುತ್ತೆ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ. ಇನ್ನೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.